ಕರ್ನಾಟಕ ಸಿಎಂ ಆಯ್ಕೆಗೆ ಫೈನಲ್ ಟಚ್. ಖರ್ಗೆ ನಿವಾಸದಲ್ಲಿ ನಡೆದ ಹೈ ವೋಲ್ಟೇಜ್ ಮೀಟಿಂಗ್ ಅಂತ್ಯ. ಸಂಜೆ ಹೊತ್ತಿಗೆ ಸಿಎಂ ಯಾರೆಂದು ಘೋಷಣೆ ಸಾಧ್ಯತೆ. ಸಿಎಂ ಆಗೋಕೆ ಸಿದ್ದು ಡಿಕೆಶಿ ನಡುವೆ ಪೈಪೋಟಿ. ದೆಹಲಿಯಲ್ಲಿ ಡಿಕೆಶಿ ಕೂಡ ಲಾಬಿ ಶುರು. ನನ್ನ ದೇವಸ್ಥಾನಕ್ಕೆ ಬಂದಿದ್ದೇನೆ ಎಂದು ಕೈ ಮುಗಿದ DK shivakumar. ಕಾಂಗ್ರೆಸ್ನಲ್ಲಿದ್ದಾರೆ ಸಾಲು ಸಾಲು ಡಿಸಿಎಂ ಆಕಾಂಕ್ಷಿಗಳು. ಎಂಬಿ ಪಾಟೀಲ್, ಪರಮೇಶ್ವರ್, ಮುನಿಯಪ್ಪ ರೇಸ್ನಲ್ಲಿ. ವಿನಯ್ ಕುಲಕರ್ಣಿ, ರಾಮಲಿಂಗ ರೆಡ್ಡಿಯೂ ಆಗ್ಬೇಕಂತೆ ಡಿಸಿಎಂ. ಇಂದು ಸಿಎಂ ಆಯ್ಕೆ ಜೊತೆ ನೂತನ ಸಚಿವರ ಆಯ್ಕೆ ಕೂಡ ಫೈನಲ್. ಇಪ್ಪತ್ತೇಳು ಜಿಲ್ಲೆಗಳಿಂದ ನಲವತ್ತೊಂಬತ್ತು ಮಂದಿ ಸಂಭಾವ್ಯರ ಪಟ್ಟಿ ಪರಿಶೀಲನೆ. ಹೈಕಮಾಂಡ್ಗೆ ಸಚಿವರ ಆಯ್ಕೆಯದ್ದು ಟೆನ್ಷನ್. ಹೊಸ ಪಾರ್ಲಿಮೆಂಟ್ ಉದ್ಘಾಟನೆಗೆ ದಿನಗಣನೆ. ಮೇ ಇಪ್ಪತ್ತೆಂಟಕ್ಕೆ ಮೋದಿಯಿಂದಲೇ ಸೆಂಟ್ರಲ್ ವಿಸ್ತಾ ಲೋಕಾರ್ಪಣೆ. ಕೇವಲ ಮೂರು ವರ್ಷದಲ್ಲೇ ರೆಡಿಯಾಯಿತು ಭವ್ಯ ಸಂಸತ್ ಭವನ.